ನಮಸ್ಕಾರ ಸ್ನೇಹಿತರೆ, Tanu Fashion ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 0 to 6 month baby cap ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. 12 ಇಂಚ್ ಉದ್ದ 9 ಇಂಚ್ ಅಗಲ ಇರೋ ಒಂದು ಲೈನಿಂಗ್ ಪೀಸ್ನ ಕಟ್ ಮಾಡ್ಕೋಬೇಕು. ಹಾಗೆಯೇ ಅದೇ ಸೈಜಲ್ಲಿ ಒಂದು ಸ್ಟಿಚ್ ಮಾಡಬೇಕಾಗಿರೋ ಕ್ಲಾತ್ ಪೀಸ್ನ ಕಟ್ ಮಾಡ್ಕೋಬೇಕು. ಹಾಗೆಯೇ ಕ್ಯಾಪ್ನ ಫ್ರಂಟ್ ಬಾರ್ಡ್ರ್ ಸ್ಟಿಚ್ ಮಾಡೋದಕ್ಕೋಸ್ಕರ 12 ಇಂಚ್ ಉದ್ದ 3 ಇಂಚ್ ಅಗಲ ಇರೋ ಹಾಗೆ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಡಿಸೈನ್ ಇರೋ ಅಥವಾ ಬಾರ್ಡ್ರ್ ಇರೋ ಅಂಥ ಪೀಸನ್ನು ಅದನ್ನು ಬಾರ್ಡ್ರಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾನು ಬಾರ್ಡ್ರ್ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಕ್ಯಾಪ್ನ ದಾರ ರೆಡಿ ಮಾಡೋದಕ್ಕೋಸ್ಕರ 26 ಇಂಚು ಉದ್ದ 2 ಇಂಚ್ ಅಗಲಕ್ಕೆ ಒಂದು ಕ್ಲಾತ್ ಸ್ಟ್ರಿಪ್ ಜೊತೆಗೆ ಅದಕ್ಕೆ ಹ್ಯಾಂಗಿಂಗ್ ಮಾಡೋದಕ್ಕೋಸ್ಕರ 3 x 3 inch ಅಳತೆಯ ಸ್ಕ್ವೇರ್ ಶೇಪ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಈ ರೀತಿ ಲೈನಿಂಗ್ ಕ್ಲಾತ್ ಹಾಗೆ ಮೇನ್ ಕ್ಲಾತನ್ನು ನೀಟಾಗಿ ಎಡ್ಜ್ ಟು ಎಡ್ಜ್ ಪಿನ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಪಿನ್ ಮಾಡಿಕೊಂಡು ಅದನ್ನು ಸೆಂಟ್ರಲ್ಲಿ ಫೋಲ್ಡ್ ಮಾಡಿ ಬಟ್ಟೆ ಆಚೆ ಈಚೆ ಆಗದಿರೋ ಹಾಗೆ ಈ ಥರ ಪಿನ್ ಮಾಡ್ಕೊಳ್ಳಿ. ಎರಡು ಫೋಲ್ಡಿಂಗ್ಸ್ನ ಸಪ್ರೇಟ್ ಮಾಡಿ ಕೂಡ ಈ ಥರ ಪಿನ್ ಮಾಡ್ಕೊಳ್ಳೋದ್ರಿಂದ ಇದನ್ನ ಕರ್ವ್ ಶೇಪಲ್ಲಿ ಕಟ್ ಮಾಡಲಿಕ್ಕಿರತ್ತೆ. ಆಗ ಕಟ್ ಮಾಡಿದಾಗ ಅದು ನಮಗೆ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ಇದನ್ನು ಕರ್ವ್ ಶೇಪಲ್ಲಿ ಕಟ್ ಮಾಡಬೇಕು. ನೀವು ಬಿಗ್ನರ್ಸ್ ಆಗಿದ್ದರೆ ಈ ರೀತಿ 1 ಇಂಚ್ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕರ್ವ್ ಶೇಪಲ್ಲಿ ಮಾರ್ಕ್ ಹಾಕೋಬೇಕು. ಆಮೇಲೆ ಹಾಗೆಯೇ ಕಟ್ ಮಾಡ್ಕೋಬೇಕು. ನೀವೇನು ಶೇಪ್ ಹಾಕೊಂಡಿರ್ತೀರ ಅದೇ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಎರಡು ಸೆಂಟರ್ಗಳಲ್ಲಿ ನ್ಯಾಚ್ ಹಾಕ್ಕೊಂಡು ಸೆಂಟರನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ಶೇಪ್ ಬರುತ್ತೆ. ಈಗ ಸ್ಟಿಚ್ಚಿಂಗನ್ನು ಶುರು ಮಾಡೋಣ.
ಈ ಥರ ಕಟ್ ಮಾಡ್ಕೊಂಡಿರೋ ಲೈನಿಂಗ್ ಪೀಸ್ ಮತ್ತು ಮೇನ್ ಕ್ಲಾತನ್ನು ಸೇರಿಸಿ ಎಡ್ಜಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಬಾರ್ಡ್ರನ್ನ ಸ್ಟಿಚ್ ಮಾಡೋಕ್ಕೋಸ್ಕರ ನಾವೇನು ಸ್ಟ್ರಿಪ್ನ ಕಟ್ ಮಾಡಿ ಇಟ್ಕೊತೀವಲ್ಲ, ಅದನ್ನು ಎಡ್ಜಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದನ್ನು ಸೆಂಟ್ರಲ್ಲಿ ಒಂದು ನ್ಯಾಚ್ ಹಾಕಿ ಸೆಂಟ್ರ್ ಮಾರ್ಕನ್ನು ಮಾಡಿಕೊಂಡು ಇವೆರಡು ಸೆಂಟ್ರನ್ನು ಈ ಥರ ಇಟ್ಟು ಪಿನ್ ಮಾಡ್ಕೋಬೇಕು. ಈ ಥರ ಫ್ರಿಲ್ ಕೊಡ್ತಾ ಹೋಗಬೇಕು. ಈ ಥರ ಫ್ರಿಲ್ ಕೊಡ್ತಾ ಮಿಕ್ಕಿರೋ ಬಟ್ಟೆ ಈ ಎಡ್ಜಿಗೆ ಸರಿ ಆಗೋ ಹಾಗೆ ನೋಡಿಕೊಂಡು ಅಲ್ಲಿ ಸ್ಟ್ರೇಟ್ ಸ್ಟಿಚ್ ಹಾಕೋಬೇಕು. ಎಡ್ಜಲ್ಲಿ ಫ್ರಿಲ್ಸ್ ಬೇಡ, ಸ್ಟ್ರೇಟ್ ಸ್ಟಿಚ್ ಮಾಡ್ಕೋಬೇಕು. ಅದಾದ ನಂತರ ಆಚೆ ಏನು ಸ್ಪೇಸ್ ಇದೆಯಲ್ಲ ಅದೇ ಥರ ಇಲ್ಲಿ ಸ್ಟ್ರೇಟ್ ಸ್ಟಿಚ್ ಮಾಡಿಕೊಂಡು ಆ ನಂತರ ಉಳಿದಿರೋ ಬಟ್ಟೆನ ಈ ಥರ ಮತ್ತೆ ಫ್ರಿಲ್ ಕೊಟ್ಕೋಬೇಕು. ಇದನ್ನು ಅಪೋಸಿಟ್ ಸೈಡಲ್ಲಿ ಕೂಡ ಕೊಡ್ಬೋದು, ಸೇಮ್ ಸೈಡಲ್ಲಿ ಕೂಡ ಕೊಡ್ಬೋದು. ಅದರದ್ದು ಎರಡರದ್ದು ಲುಕ್ಕು ಬೇರೆ ಬೇರೆ ಕಾಣುತ್ತೆ. ಇಲ್ಲಿ ನಾನು ಅಪೋಸಿಟ್ ಸೈಡಲ್ಲಿ ಕೊಟ್ಟಿದ್ದೀನಿ, ನೀವು ಸೇಮ್ ಸೈಡ್ ಕೂಡ ಕೊಟ್ಕೋಬೋದು.
ಅದಾದಮೇಲೆ ಈ ಬಾರ್ಡ್ರ್ ಅಲ್ಲಿ ಹಾಕ್ದಿರೋಂಥ ಸ್ಟ್ರಿಪ್ಪನ್ನು ಈ ಥರ ಮಡಚಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಪೂರ್ತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಎರಡರ ಸೆಂಟರಲ್ಲಿ ಮತ್ತೆ ಫೋಲ್ಡ್ ಮಾಡಿ ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಟಕ್ಸ್ ಕೊಡಬೇಕು. ಸ್ಮಾಲ್ 1.5 ಇಂಚ್ ಟಕ್ಸ್ ಕೊಡಬೇಕು. ಸೇಮ್ ಅದೇ ರೀತಿ ಈ ಕಡೆ ಕೂಡ ಅದೇ ರೀತಿ ಒಂದು ಟಕ್ಸ್ ಕೊಟ್ಕೋಬೇಕು. ಈ ಥರ ಟಕ್ಸ್ ಕೊಡೋದ್ರಿಂದ ಇದು ಬೇಬಿ ಹೆಡ್ಡಿಗೆ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ ಕ್ಯಾಪು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟು ನೀಟಾಗಿ ಕೂತ್ಕೊಳ್ತಿದೆ, ಚೆನ್ನಾಗಿ ಬರ್ತಾಯಿದೆ. ಈಗ ನಾವು ದಾರ ಮಾಡೋಕ್ಕೋಸ್ಕರ ಇವೆರಡರ ಮಧ್ಯದಲ್ಲಿ ಒಂದು ಸೆಂಟ್ರ್ ಪ್ಲೇಸ್ ಮಾರ್ಕ್ ಮಾಡಿಕೊಂಡು ಇವೆರಡರ ಸೆಂಟ್ರಿಗೆ ಅದನ್ನು ಹಾಕಿ ಈ ಥರ ಸ್ಟಿಚ್ ಮಾಡ್ಕೋಬೇಕು.
ಈಗ ಇದನ್ನು ಒಂದು ಎಡ್ಜಿಂದ ಈ ಥರ ಎರಡೂ ಕಡೆ ಫೋಲ್ಡ್ ಮಾಡಿ ಅದನ್ನು ಸ್ಟಿಚ್ ಮಾಡ್ತಾ ಹೋಗಬೇಕು ಎಂಡ್ವರೆಗೂ. ಇನ್ನೊಂದು ಎಡ್ಜ್ವರೆಗೂ ಇದೇ ಥರ ಸ್ಟಿಚ್ ಮಾಡ್ತಾ ಹೋಗಬೇಕು. ಈ ಥರ ಸ್ಟಿಚ್ ಮಾಡಿ ಆದಮೇಲೆ ಇದಕ್ಕೆ ಈ ಥರ ಹ್ಯಾಂಗಿಂಗ್ಸನ್ನು ಕೊಟ್ಕೋಬೇಕು. ಈ ಥರ ಕೊಡೋದ್ರಿಂದ ನೀಟಾಗಿ ಕಾಣಿಸುತ್ತೆ. ಅದೇ ಥರ ಎರಡೂ ಕಡೆಯಲ್ಲಿ ಕೂಡ ಈ ಥರ ಹ್ಯಾಂಗಿಂಗ್ಸನ್ನು ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಸುಂದರವಾದ ಬೇಬಿ ಕ್ಯಾಪ್ ರೆಡಿಯಾಗಿದೆ.